ಇವತ್ತು ನಾನು ಒಂದು ಸೂಪರ್ ಡೂಪರ್ ಯೂಸ್ಫುಲ್ ವಿಡಿಯೋನೊಂದಿಗೆ ಬಂದಿದ್ದೀನಿ. ಏನಂದರೆ, ನಮ್ಮ ಸ್ಕಿನ್ನಲ್ಲಿ ಕಾಣಿಸ್ಕೊಳ್ಳುವಂಥ ಹಲವಾರು ಸಮಸ್ಯೆಗಳಿಗೆ ಒಂದೇ ಒಂದು ಪ್ರಾಡಕ್ಟ್ ಇದ್ದರೆ ಸಾಕು, ಅದು ಎಷ್ಟೊಂದು ಸಮಸ್ಯೆಗಳನ್ನ ದೂರ ಮಾಡುತ್ತೆ. ಸೊ ನೀವಿಲ್ಲಿ ನೋಡ್ತಿರುವಂಥ ಹಲವಾರು ಸ್ಕಿನ್ ಸಮಸ್ಯೆ ಮತ್ತು ಈ ಒಂದು ಡ್ರೈ ಸ್ಕ್ಯಾಲ್ಪ್ ಮತ್ತು ಡ್ಯಾಂಡ್ರಫ್ನ ಸಮಸ್ಯೆ ಆಗಿರ್ಬೋದು, ನಿಮಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ ಬಾಡಿನಲ್ಲಿ, ಸೊ ಅಲ್ಲಲ್ಲಿ, ಅಂದರೆ ಲೈಕ್ ಸಪೋಸ್ ಇವಾಗ ಕತ್ತಿನ ಸುತ್ತಲೂ ಏನಾದರೂ ಈ ಥರ ಡಾರ್ಕ್ನೆಸ್ ಇದ್ದರೆ, ಮತ್ತು ನಿಮ್ಮ ಮಂಡಿಗಳೇನಾದರೂ ಜಾಸ್ತಿ ಪಿಗ್ಮೆಂಟೆಡ್ ಆಗಿದ್ದರೆ, ಅಂದರೆ ಡಾರ್ಕ್ ಆಗಿದ್ದರೆ, ಇದು ಬಿಟ್ಟರೆ ನಕಲ್ಸ್ ಅಂತೀವಿ, ಈ ಥರ ಫಿಂಗರ್ಗಳ ಮೇಲೆ ಕೂಡ ಈ ರೀತಿ ಡಾರ್ಕ್ ಆಗಿ ಪಿಗ್ಮೆಂಟೇಷನ್ ಆಗಿದ್ದರೆ, ಎಲ್ಬೋಸ್ ಕೂಡ ಅಷ್ಟೇ, ಕೆಲವ್ರಿಗೆ ತುಂಬಾ ಕಪ್ಪಾಗಿರುತ್ತೆ, ಪಿಗ್ಮೆಂಟೇಷನ್ ಆಗಿರುತ್ತೆ, ಸೊ ಅಲ್ಲಿ ಕೂಡ. ಮತ್ತು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂಥ ಒಂದು ಕ್ರ್ಯಾಕ್ಡ್ ಹೀಲ್ಸ್ನ ಸಮಸ್ಯೆ, ಇದು ಚಳಿಗಾಲದಲ್ಲಂತೂ ತುಂಬಾ ಜಾಸ್ತಿ. ಸೊ ಈ ಒಂದು ಸಮಸ್ಯೆ ಆಗಿರ್ಬೋದು, body odour, which is a common problem ಎಲ್ಲರಿಗೂ ಅಷ್ಟೇ, ಸೊ ಈ ಒಂದು ಸಮಸ್ಯೆ ಆಗಿರ್ಬೋದು. ಸೊ ಇವೆಲ್ಲ ಪ್ರಾಬ್ಲಮ್ಗಳಿಗೂ ಇದು ಒಂದೇ ಒಂದು ಪ್ರಾಡಕ್ಟ್ ಇದ್ದರೆ ಸಾಕು, Glycolic acid. ಇದು Glycolic acid 8%. ಇದು ಒಂದು ಎಕ್ಸ್ಫೋಲಿಯೇಟಿಂಗ್ ಲಿಕ್ವಿಡ್ ಅಂತೀವಿ. ನಾನು ಮೊದಲೇ ಹೇಳ್ಬಿಡ್ತೀನಿ, ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ಪ್ರಮೋಷನ್ ವಿಡಿಯೋನೂ ಅಲ್ಲ, ನನ್ನ ಒಂದು ಸ್ವಂತ ಅನುಭವದ ಮೇಲೆ ನಾನು ಇದು ಮಾಡ್ತಿರೋದು. ಸೊ ನನ್ನ ಸ್ಕಿನ್ ಒಂದು ವರ್ಷದ ಮುಂಚೆ ನೀವು ನೋಡಿದಿದ್ರೆ, it was full of pores. ಒಂದು ವರ್ಷ ಅಲ್ಲ, ಒಂದು 2 ವರ್ಷಕ್ಕಿಂತ ಮುಂಚೆ ನೋಡಿದ್ರೆ, ಆ್ಯಂಡ್ ಆ ಪೋರ್ಸ್ ಜೊತೆನಲ್ಲಿ ಫುಲ್ ಡಲ್ ಆಗಿತ್ತು ಮತ್ತು ಡಾರ್ಕ್ ಸರ್ಕಲ್ಸ್ ಕೂಡ ತುಂಬ ಜಾಸ್ತಿನೇ ಇತ್ತು. ಸೊ ಇದ್ರ ಜೊತೆ ಪಿಂಪಲ್ಸ್ ಬಂದು ಹೋಗಿರೋ ಕಲೆ, ಲೈಕ್ ಡಾರ್ಕ್ ಸ್ಪಾಟ್ಸ್ ಕೂಡ ಜಾಸ್ತಿ ಇತ್ತು. ಸೊ ಆಗ ನಾನು ತುಂಬಾ ರಿಸರ್ಚ್ ಮಾಡ್ತಾ ಇದ್ದೆ. ಆವಾಗ ನಾನು ಇನ್ನೂ ಸ್ಕಿನ್ ಕೇರ್ ಜರ್ನಿನ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಈಗ ಒಂದು ಪ್ರಾಪರ್ ಸ್ಕಿನ್ ಕೇರ್ ರೂಟೀನ್ನ ನಾನು ಮೇಂಟೈನ್ ಮಾಡಬೇಕಪ್ಪ ಅನ್ನಿಸ್ದಾಗ, ನಾನು ತುಂಬ ಅದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಈ ಒಂದು ಪ್ರಾಡಕ್ಟ್ ತುಂಬಾ ಹೆಲ್ಪ್ ಮಾಡುತ್ತೆ ನನ್ನ ಸ್ಕಿನ್ ಪ್ರಾಬ್ಲಮ್ಗಳಿಗೆ ಅಂತ ಗೊತ್ತಾಯಿತು. This is the hero product, ಮಿನಿಮಲಿಸ್ಟ್ನ Glycolic acid. So ಇದು ಬೇರೆ ಬೇರೆ ಬ್ರ್ಯಾಂಡ್ಸ್ನಲ್ಲೂ ನಿಮಗೆ Glycolic acid ಸಿಗುತ್ತೆ. ನಾನು ಸ್ಟಾರ್ಟ್ ಮಾಡಿದ್ದು ಮಿನಿಮಲಿಸ್ಟಿಂದ because it is very very affordable. ಇದು ನನ್ನ ಮೂರನೇ ಬಾಟಲ್ ಅಂತಾನೆ ನೀವು ಅರ್ಥ ಮಾಡ್ಕೋಬೋದು. ಸೊ ಇದನ್ನು ಹೇಗೆ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಫಸ್ಟು ನೀವು ಫೇಸ್ ವಾಶ್ ಮಾಡ್ಕೋಬೇಕು. ಮತ್ತು ಈ ಒಂದು Glycolic acid ಏನಿದೆ, ಇದನ್ನು ರಾತ್ರಿ ಹೊತ್ತು ಹಚ್ಕೊಂಡ್ರೆ ಒಳ್ಳೆಯದು. ಮತ್ತು ಇದನ್ನು ವಾರದಲ್ಲಿ ಒಂದು ಸರಿ ಯೂಸ್ ಮಾಡಿದ್ರೆ ಸಾಕು. ಆಮೇಲೆ ನಿಮಗೆ ಅಭ್ಯಾಸ ಆದರೆ 2ರಿಂದ 3 ಸರಿ ಮಾಡ್ಬೋದು. ನಾನು ಇವಾಗ ಸದ್ಯಕ್ಕೆ 3 times I am using, because ನನ್ನ 2 ವರ್ಷ ಕಳೆದಿದೆ ಅಲ್ವಾ, ಸೊ ನನ್ನ ಸ್ಕಿನ್ ತುಂಬಾ ಅಡ್ಜಸ್ಟ್ ಆಗಿದೆ ಇದಕ್ಕೆ. ಬಟ್ ನೀವು ಸೆನ್ಸಿಟಿವ್ ಸ್ಕಿನ್ ಇರೋರು ಇದ್ದರೆ, ದಯವಿಟ್ಟು ನಾನು ಹೇಳ್ತೀನಿ, ಒಂದು ಸರಿ ಪ್ಯಾಚ್ ಟೆಸ್ಟ್ ಅಂತೀವಿ, ಅದು ಒಂದೇ ಒಂದು ಪ್ಯಾಚ್ ಹಾಕ್ಕೊಂಡು ನೋಡಿ ನಿಮ್ಮ ಸ್ಕಿನ್ ಮೇಲೆ. ಏನು ನಿಮಗೆ ರಿಯಾಕ್ಷನ್ ಆಗಿಲ್ಲ ಅಂತ ಅಂದರೆ ನೀವು ಇದನ್ನು you can continue using, because ಇದು ಒಂದು ಎಕ್ಸ್ಫೋಲಿಯೇಟಿಂಗ್ ಲಿಕ್ವಿಡ್, ಅಂದರೆ ನಿಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ರಿಪೇರ್ ಮಾಡುತ್ತೆ. ಮತ್ತು ಇದನ್ನು ಹಾಕಿದಾಗ ಒಂದು ಟಿಂಗ್ಲಿಂಗ್ ಸೆನ್ಸೇಷನ್ ಅಂತೀವಿ, ಅಂದರೆ ಒಂಥರ ಏನೋ ಚುಚ್ಚದಂಗೆ ಫೀಲ್ ಆಗುತ್ತೆ. ಸೊ ಅದು ನಿಮಗೆ ಫಸ್ಟು ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಅದು ಏನು ಹೇಳೋದು, ಬೇರೆ ಥರನೇ ರಿಯಾಕ್ಟ್ ಆಗ್ಬೋದು. ಇವಾಗ ನನಗೆ ಅಡ್ಜಸ್ಟ್ ಆಗಿದೆ ಅಂದರೆ ಎಲ್ರಿಗೂ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. But it still works. ನನ್ನ ನಂಬಿ, it still works. ನಿಮಗೆ oily skin, combination skin, normal skin, pigmented skin ಈ ಥರ ಇದ್ದರೆ, ಜಾಸ್ತಿ ಪಿಗ್ಮೆಂಟೇಷನ್ ಮತ್ತು dark spots, acne marks, pimples ಬಂದು ಹೋಗಿರೋ ಕಲೆಗಳಿದ್ರೆ, ಪೋರ್ಸ್ ಜಾಸ್ತಿ ಇದ್ದರೆ, ಪೋರ್ಸೇ ನನ್ನ ಒಂದು ದೊಡ್ಡ ಕನ್ಸರ್ನ್ ಅಂತಲೇ ಹೇಳ್ಬೋದು. ನನ್ನ ಮುಖದಲ್ಲಿ ಎಷ್ಟು ಪೋರ್ಸ್ ಇತ್ತಂದರೆ ಅಪ್ಪ, ನಿಜವಾಗ್ಲೂ ಹತ್ರ ಬಂದು ನೋಡಿದ್ರೆ ಅದಷ್ಟು ಎವಿಡೆಂಟಾಗಿ ಕಾಣಿಸ್ತಿತ್ತು, ಅಷ್ಟು ದೊಡ್ಡ ದೊಡ್ಡದಾಗಿತ್ತು ಪೋರ್ಸ್. ಸೊ ಲಿಟ್ರಲಿ ಹಳ್ಳ ಹಳ್ಳ ಥರ ಇತ್ತು. ಈ ಒಂದು Glycolic acid ಮಾತ್ರ it has really helped me a lot. So ಇದನ್ನು ನಾನು ಹೇಳಿದಾಗೆ ರಾತ್ರಿ ಹೊತ್ತು ಯೂಸ್ ಮಾಡ್ತಾ ಇದ್ದೆ. ಫೇಸ್ ವಾಶ್ ಮಾಡ್ಕೊಂಡಿದ್ದ ನಂತರ ನಾನು ಯೂಸ್ ಮಾಡ್ತಾ ಇದ್ದಾರೆ ಎಲ್ಲರೂ ಇದು, this is a proper way of using. ರಾತ್ರಿ ಹೊತ್ತು ಫೇಸ್ ವಾಶ್ ಆದಮೇಲೆ ಈ ಒಂದು Glycolic acid ಟೋನರ್ನ ನೋಡಿ ಈ ರೀತಿ ಕೈ ಮೇಲೆ ಹೀಗೆ ತೊಗೊಂಡು ಸ್ಪ್ರೆಡ್ ಮಾಡಿಕೊಂಡು ಹಾಕ್ಕೋಬೋದು. ಇಲ್ಲಾಂದರೆ ಕಾಟನ್ ಪ್ಯಾಡಿಂದ ಕೂಡ ನಿಮ್ಮ ಫೇಸ್ ಮೇಲೆ ಹಾಕ್ಬೋದು. ನಾನು ಈ ರೀತಿನಲ್ಲೇ ಸ್ಟಾರ್ಟ್ ಮಾಡಿದ್ದು. ಸೊ ಇದನ್ನು ಹಾಕಿದಾಗ ಮೊದಲು ನಿಮಗೆ ಒಂದು ಟಿಂಗ್ಲಿಂಗ್ ಸೆನ್ಸೇಷನ್, ಅಂದರೆ ಚುಚ್ಚೋದು, ಒಂಥರ ಅನ್ಕಂಫರ್ಟಬಲ್ ಫೀಲಿಂಗ್ ಆಗುತ್ತೆ. ಒಂದು 2ರಿಂದ 3 ನಿಮಿಷ ಅಷ್ಟೇ ಆ ಥರ ಒಂದು ಫೀಲಿಂಗ್ ಬರೋದು. ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಬಟ್ ಏನಂದರೆ ಇದು ನಿಮ್ಗೆ ಅಭ್ಯಾಸ ಆದರೆ ಆ ಒಂದು ಸೆನ್ಸೇಷನ್ ಏನೂ ಆಗೋದಿಲ್ಲ. ಒಂದು 2 ನಿಮಿಷ ಅಷ್ಟೇ ಇದು ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಂಡಿದ್ದ ನಂತರ ಇದರ ಮೇಲೆ ನೀವು ಮಾಯಿಶ್ಚರೈಸರ್ ಹಾಕ್ಕೊಂಡು ಮಲ್ಕೊಳ್ಳೋದಷ್ಟೆ. ದಯವಿಟ್ಟು ದಯವಿಟ್ಟು ಈ ಒಂದು ಪ್ರಾಡಕ್ಟ್ನ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಕೊಡಿ. ಲೈಕ್ 1 ನಿಮಿಷ ಕೊಟ್ಟರೆ ಸಾಕು, ಆ ಒಂದು ಸೆನ್ಸೇಷನ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಆಗ ನೀವು ಮಾಯಿಶ್ಚರೈಸರ್ ಹಾಕ್ಕೊಳ್ಳೋದು ತುಂಬಾ ಮುಖ್ಯ, ತುಂಬಾ ಮುಖ್ಯ. Please don't skip moisturising. And ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು ಸೆಟಾಫಿಲ್ನ ಮಾಯಿಶ್ಚರೈಸರ್, ನಿಮ್ಗೆಲ್ರಿಗೂ ಗೊತ್ತು. ನಿಮ್ಮದೇನಾದರೂ ಆಯ್ಲಿ ಸ್ಕಿನ್ ಅಥವಾ ಕಾಂಬಿನೇಷನ್ ಸ್ಕಿನ್ ಇದ್ದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಬಟ್ ಜಸ್ಟ್ ಆಯ್ಲಿ ಸ್ಕಿನ್ ಜಾಸ್ತಿ ಇದ್ದರೆ ವಾಟರ್ ಜೆಲ್ ಮಾಯಿಶ್ಚರೈಸರ್ಸ್ ಯೂಸ್ ಮಾಡಿ. ಅಂದರೆ ಜೆಲ್ ಫಾರ್ಮಲ್ಲಿ ಇರುತ್ತಲ್ವ ಮಾಯಿಶ್ಚರೈಸರ್ಸ್, ಅದು ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ, ಅದನ್ನು ನೀವು ಯೂಸ್ ಮಾಡ್ಬೋದು. ತುಂಬ ವೀಡಿಯೋಸಲ್ಲಿ ನಾನು ಆಯ್ಲಿ ಸ್ಕಿನ್ ಅವ್ರಿಗೆ ಒಂದು ಸ್ಕಿನ್ ಕೇರ್ ರೂಟೀನ್ ಮಾಡಿದ್ದೀನಿ, ಅದನ್ನು ದಯವಿಟ್ಟು ಚೆಕ್ ಮಾಡಿ, ನಿಮ್ಗೆ ಇನ್ನೂ ಒಳ್ಳೆ ಐಡಿಯಾ ಸಿಗುತ್ತೆ. ಸೊ ಇದನ್ನು ಹಾಕಿ ಮಲ್ಕೊಳ್ಳಿ. ಇದು ನೆಕ್ಸ್ಟ್ ಡೇ ಅಂತ ಇಟ್ಕೊಳ್ಳಿ. ಈಗ ಬೆಳಗ್ಗೆ ನೀವು ಫೇಸ್ ವಾಶ್ ಮಾಡ್ಕೊಳ್ತೀರಾ, ಮಾಯಿಶ್ಚರೈಸರ್ ಎಲ್ಲ ಹಾಕ್ಕೊಳ್ತೀರಾ. ಇದಾದ ನಂತರ ದಯವಿಟ್ಟು ದಯವಿಟ್ಟು SPF ಅಂದರೆ ಸನ್ಸ್ಕ್ರೀನ್ ಹಾಕೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಎಸ್ಪೆಷಲಿ Glycolic ಆ್ಯಸಿಡ್ನ ನೀವು ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಸನ್ಸ್ಕ್ರೀನ್ನ ಹಾಕ್ಕೊಳ್ಳೇಬೇಕು. ಏನಕ್ಕಂತ ಹೇಳ್ತೀನಿ ನೋಡಿ. ಈಗ Glycolic acid ಏನು ಮಾಡುತ್ತೆ ಗೊತ್ತಾ ನಮ್ಮ ಸ್ಕಿನ್ಗೆ? ನಮ್ಮ ಸ್ಕಿನ್ನಿನ ಟಾಪ್ ಲೇಯರ್ನ ಎಕ್ಸ್ಫೋಲಿಯೇಟ್ ಮಾಡುತ್ತೆ, ಅಂದರೆ ಫುಲ್ ಕ್ಲೀನ್ ಮಾಡುತ್ತೆ. ಇದರ ಜೊತೆಗೆ ನಮ್ಮ ಟಾಪ್ ಲೇಯರ್ ಸ್ಟ್ರಿಪ್ ಕೂಡ ಆಗುತ್ತೆ. ಅದು ನಮಗೆ ಗೊತ್ತಾಗೋದಿಲ್ಲ, ನಮಗೆ ಕಾಣೋದು ಇಲ್ಲ. ಸೊ ಇದರಿಂದ ಏನಾಗುತ್ತೆ, ನಮ್ಮ ಸ್ಕಿನ್ನಿನ ಟಾಪ್ ಲೇಯರ್ ಏನಿದೆ ತುಂಬಾ ಸೆನ್ಸಿಟಿವ್ ಆಗಿಬಿಟ್ಟಿರುತ್ತೆ. ಇದಕ್ಕೆ ಒಂದು ಪ್ರೊಟೆಕ್ಷನ್ನ ಅಗತ್ಯ ಇದೆ. ಅಕಸ್ಮಾತ್ ನಾವು SPF use ಮಾಡಿಲ್ಲ ಅಂದರೆ ಇದು ರಿವರ್ಸ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಅಂದರೆ ಏನೂ ಕೆಲಸ ಆಗೋದಿಲ್ಲ, ಏನೂ ಕೆಲಸ ಮಾಡೋದಿಲ್ಲ Glycolic acid. ಇದರ ಜೊತೆ ಇದರ ಎಫೆಕ್ಟ್ ರಿವರ್ಸ್ ಆಗೇ ಇರುತ್ತೆ, ಅಂದರೆ ಇನ್ನು ಪಿಗ್ಮೆಂಟೇಷನ್ ಜಾಸ್ತಿನೇ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತೀನಿ, please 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 don't neglect sunscreen. Especially ಒಂದು Glycolic acid ನ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಎವ್ರಿ ಡೇ ನೀವು ದಿನ ಬೆಳಗ್ಗೆ ಮಾಯ್ಶ್ಚರೈಸರ್ ಆದಮೇಲೆ ಸನ್ಸ್ಕ್ರೀನ್ನ ಹಾಕ್ಕೊಳ್ಳಿ. ಸೊ ಇದು ನಿಮ್ಮ ಫೇಸ್ ಮೇಲೆ ಈ ರೀತಿ ನೀವು ಯೂಸ್ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಸ್ಕಿನ್ ತುಂಬಾ ಕ್ಲಿಯರ್ ಆಗುತ್ತೆ. ಪೋರ್ಸ್, ಟೆಕ್ಸ್ಚರ್ಸ್ ಆಗಿರ್ಬೋದು, ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ಪ್ರಾಬ್ಲಮ್, ಮೆಜಾರಿಟಿ ಪ್ರಾಬ್ಲಮ್ ದೂರ ಆಗುತ್ತೆ. ಈಗ ಇನ್ನೊಂದು ಕಾಮನ್ ಸಮಸ್ಯೆ ಏನು, ಡ್ಯಾಂಡ್ರಫ್. ಈಗ ಡ್ಯಾಂಡ್ರಫ್ ಏನಕ್ಕಾಗತ್ತೆ ಅಂತ ನಾನು ಮೊದಲು ಹೇಳ್ಬಿಡ್ತೀನಿ ನೋಡಿ. ಈಗ ಡ್ಯಾಂಡ್ರಫ್ ಬಂದು ಜಾಸ್ತಿ ನಾವು ಹೇರ್ ವಾಶ್ ಸರಿಗೆ ಮಾಡ್ಕೋತಿಲ್ಲ ಅಂದರೆ ರೆಗ್ಯುಲರ್ ಆಗಿ ನಾವು ತಲೆಗೆ ಸ್ನಾನ ಮಾಡ್ತಿಲ್ಲ ಅಂದರೆ, ಮತ್ತು ಈಗ ಜಿಮ್ಗೆ ಹೋಗೋರು, ವರ್ಕೌಟ್ ಮಾಡೋರು, ದಿನ ವಾಕಿಂಗ್ ಜಾಗಿಂಗ್ ಮಾಡೋರಿಗೆ ಸ್ವೆಟ್ ಬರ್ತಾ ಇರುತ್ತೆ. ಸೊ ಅಂಥವ್ರು ಡೈಲಿ ಏನು ಹೇಳೋದು, ತಲೆಗೆ ಸ್ನಾನ ಮಾಡೋಕ್ಕಾಗೋದಿಲ್ಲ. ಅಥವಾ ಯಾವುದಾದ್ರೂ ಒಂದು ನೀವು ಪ್ರಾಡಕ್ಟ್ ಅಪ್ಲೈ ಮಾಡ್ತಾಯಿದ್ರೆ ಅದು ಹಾಗೆ ಉಳ್ಕೊಂಡಿದ್ರೆ ಅದರಿಂದ ಕೂಡ ಅದು ಫಂಗಲ್ ಇನ್ಫೆಕ್ಷನ್ ಆಗಿ ಕನ್ವರ್ಟ್ ಆಗಿ ಡ್ಯಾಂಡ್ರಫ್ ಅಂತ ಸಮಸ್ಯೆ ಬರುತ್ತೆ. ಸೊ ಈ ಒಂದು ಸಮಸ್ಯೆನ ಈಸಿಯಾಗಿ ನೀವು ದೂರ ಪಡಿಸೋದು ಹೇಗಂದರೆ, just take one cotton ball and ಅದಕ್ಕೆ Glycolic acid ಹಾಕ್ಕೊಂಡು ಈ ರೀತಿ ಸ್ಕ್ಯಾಲ್ಪ್ ಮೇಲೆ ನೀಟಾಗಿ ಹಚ್ಕೊಬಿಡಿ ಅಷ್ಟೆ. ಇದು ಯಾವಾಗ ಹಚ್ಕೋತೀರಾ ಗೊತ್ತಾ? ಈಗ ನೀವು ತಲೆಗೆ ಸ್ನಾನ ಮಾಡೋದಕ್ಕೆ 1.5 ಗಂಟೆ ಇದ್ದಾಗ ನೀವು ಇದನ್ನು ಸ್ಕ್ಯಾಲ್ಪ್ ಮೇಲೆಲ್ಲ ಹಾಕ್ಕೊಂಬಿಟ್ಟು ಆಮೇಲೆ 1.5 ಗಂಟೆ ಆದಮೇಲೆ ಹೇರ್ ವಾಶ್ ಮಾಡ್ಕೊಳ್ಳಿ. ಇದೇನು ಮಾಡುತ್ತೆ, ಈಗ ನಿಮ್ಮ ಸ್ಕಿನ್ನನ್ನು ಹೇಗೆ ರಿಪೇರ್ ಮಾಡುತ್ತೋ ಅದೇ ರೀತಿಯಲ್ಲೇ ನಿಮ್ಮ ಸ್ಕ್ಯಾಲ್ಪ್ನ ಕೂಡ ಇದು ರಿಪೇರ್ ಮಾಡುತ್ತೆ. ಯಾವುದೇ ಒಂದು ಡ್ಯಾಂಡ್ರಫ್ ಇದ್ದರೆ, ಪ್ರಾಡಕ್ಟ್ ಬಿಲ್ಡಪ್ ಇದ್ದರೆ, ಫ್ಲೇಕಿನೆಸ್ ಅಂತೀವಿ, ಅಂದರೆ ಇವಾಗ ತುಂಬ ನೆವೆ ಆಗುತ್ತೆ ನೋಡಿ, ಅದು ಕೆರಿತಾ ಕೆರಿತಾ ಏನಾಗುತ್ತೆ, ಆ ಒಂದು ಫ್ಲೇಕಿ ಫ್ಲೇಕಿ ಥರ ಬರುತ್ತೆ, ಅದೇನು ಹೇಳೋದು, ಒಟ್ಟೊಟ್ಟು ಥರ ಬರುತ್ತೆ. ಸೊ ಅದು ಬಂದಾಗ ಇನ್ನೂ ಜಾಸ್ತಿ ಇರಿಟೇಟ್ ಆಗುತ್ತೆ. ಸೊ ಅದು ಫಂಗಲ್ ಇನ್ಫೆಕ್ಷನ್ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಪ್ರಾಬ್ಲಮ್ನ ನಾವು ಈಸಿಯಾಗಿ ದೂರ ಮಾಡ್ಬೋದು. ಹೇಗೆ ನೀವು ನೋಡ್ತಿದ್ದೀರಾ ಅಲ್ವಾ, just using glycolic acid. So ಇದನ್ನು ತಲೆ ವಾಶ್ ಮಾಡೋದಕ್ಕೆ 1 ಗಂಟೆ 1.5 ಗಂಟೆ ಮುಂಚೆ ಇದನ್ನು ನೀಟಾಗಿ ಹಾಕೋಬಿಡಿ. ಜಾಸ್ತಿ ಆಯಿಲಿ ಸ್ಕ್ಯಾಲ್ಪ್ ಯಾರಿಗಿರುತ್ತೆ ನೋಡಿ ಅಂಥವ್ರಿಗೆ ಡ್ಯಾಂಡ್ರಫ್ನ ಸಮಸ್ಯೆ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಆಯಿಲ್ ಆಲ್ರೆಡಿ ನಮ್ಮ ಸ್ಕ್ಯಾಲ್ಪಲ್ಲಿ ಇರುತ್ತೆ. ಸೊ ಇದ್ರ ಜೊತೆ ಏನಾಗುತ್ತೆ, ಸ್ವೆಟ್ ಎಲ್ಲ ಮಿಕ್ಸ್ ಆದಾಗ ಅದು ಬೇರೆ ರೀತಿಯಲ್ಲೇ ಕನ್ವರ್ಟ್ ಆಗಿಬಿಡುತ್ತೆ. ಅಂದರೆ ನಾನು ಹೇಳಿದಾಗೆ ಫಂಗಲ್ ಇನ್ಫೆಕ್ಷನ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಅಂಥವ್ರಿಗೆ ಮತ್ತು ಜಾಸ್ತಿ ಸ್ಮೆಲ್ ಇರುತ್ತೆ ನೋಡಿ, ಓಡರ್ ಅಂದರೆ ತಲೆ ಹೇರ್ ವಾಶ್ ಮಾಡಿರ್ತೀರ, ಒಂದಿನ ಬಿಟ್ಟು ನೋಡಿದ್ರೇ ಸ್ಮೆಲ್ ಒಂಥರಾನೇ ಬರುತ್ತೆ, ಗ್ರೀಸಿ ಆಗಿಬಿಡುತ್ತೆ. ಸೊ ಅಂಥವ್ರಿಗೆ ನಾನು ಸಜೆಸ್ಟ್ ಮಾಡೋದೇನೆಂದರೆ please use glycolic acid before hair wash. ಇದು ನನಗೆ ತುಂಬಾ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ Glycolic ಆ್ಯಸಿಡ್ನ ಹಾಕಿಬಿಟ್ಟು ಒಂದು ಬನ್ ಹಾಕ್ತೀನಿ, ಲೂಸಾಗಿ ಒಂದು ಬನ್ ಹಾಕಿ ಆಮೇಲೆ ಹೇರ್ ವಾಶ್ ಮಾಡ್ಕೊಳ್ತೀನಿ. ಯಾವಾಗಲೂ Glycolic acid use ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾನು ಇದು ಹೇಳಿದ್ದಾಗೆ ನೀವು ಗಮನದಲ್ಲಿ ಇಟ್ಕೋಬೇಕು, ದಿನಾಗಲೂ ಈ ರೀತಿ ಮಾಡೋ ಹಾಗಿಲ್ಲ. ವಾರಕ್ಕೆ ಒಂದೇ ಸರಿ, ತಪ್ಪಿದ್ರೆ ಎರಡು ಸರಿ ಮಾಡಿದ್ರೆ ಸಾಕು. ಇದನ್ನು ನಾನು ಯೂಸ್ ಮಾಡದಿರೋ ದಿನ ನಾನು ಎಣ್ಣೆ ಹಚ್ತೀನಿ ಕೂದಲಿಗೆ. ನನ್ನ ಹೇರ್ ಕೇರ್ ರುಟೀನಲ್ಲಿ ನೋಡಿರ್ತೀರ ನಾನು ಬೇರೆ ಏನೇನು ಮಾಡ್ತೀನಿ ಅಂತ ನನ್ನ ತಲೆ ಕೂದಲಿಗೆ. So I do all that. So ಈಗ ಮುಖದಲ್ಲಿರುವಂಥ ಪಿಗ್ಮೆಂಟೇಷನ್ ಮಾತ್ರ ಅಲ್ಲ, ನಮ್ಮ ದೇಹದಲ್ಲಿರುವಂಥ ಪಿಗ್ಮೆಂಟೇಷನ್ ಕೂಡ ಗ್ಲೈಕಾಲಿಕ್ ಆ್ಯಸಿಡನ್ನೇ ಯೂಸ್ ಮಾಡ್ಬೋದು. ಈಗ ನಮ್ಮ ಫಿಂಗರ್ಗಳ ಮೇಲೆ ಆಗಿರ್ಬೋದು, ಮತ್ತು ನೀಸ್ ಅಂದರೆ ನಮ್ಮ ಮಂಡಿ ಮೇಲೆ, ಎಲ್ಬೋ ಮೇಲೆ ಆಗಿರ್ಬೋದು, ಮತ್ತು ಕತ್ತ ಸುತ್ತಲೂ ಕೆಲವ್ರಿಗೆ ತುಂಬಾ ಡಾರ್ಕ್ ಆಗಿಬಿಟ್ಟಿರುತ್ತೆ. ಸೊ ಅದಾಗಿರ್ಬೋದು, ಅಂಡರ್ ಆರ್ಮ್ ಪಿಗ್ಮೆಂಟೇಷನ್ ಆಗಿರ್ಬೋದು, ಮತ್ತು ಅಂಡರ್ ಆರ್ಮ್ ಓಡರ್ ಅಂತೀವಿ, ಅಂದರೆ ತುಂಬಾ ಸ್ಮೆಲ್ ಬರ್ತಿರುತ್ತೆ. ಸೊ ಅಂಥವ್ರಿಗೆ ಕೂಡ ಈ ಒಂದು Glycolic acid use ಮಾಡ್ಬೋದು. ಸೊ ನಾನೇನು ಮಾಡ್ತೀನಂದರೆ, ನಾನು ಹೇಳಿದಾಗೆ ತಲೆಗೆ ಹೇಗೆ ಹಚ್ಕೊಳ್ತೀನಿ ಅದೇ ರೀತಿಯಲ್ಲೇ ಸ್ನಾನ ಮಾಡೋದಕ್ಕಿಂತ ಮೊದಲು ನನಗೆ ಎಲ್ಲೆಲ್ಲಿ ಕೈ ಮೇಲೆ ಪಿಗ್ಮೆಂಟೇಷನ್ ಇದೆ ನೋಡಿ ಅಲ್ಲಿ ಅಪ್ಲೈ ಮಾಡ್ತೀನಿ. ಮತ್ತು ನಾನು ಟೂ ವೀಲರ್ ಜಾಸ್ತಿ ಓಡಿಸೋದ್ರಿಂದ ನನ್ನ ಕೈಗಳು ಕೂಡ ತುಂಬಾ ಟ್ಯಾನ್ ಆಗ್ತಿರತ್ತೆ. ಸೊ ಅದು ಕೂಡ ನಾನು ಅಪ್ಲೈ ಮಾಡ್ತೀನಿ. ಕತ್ತಿನ ಹಿಂದೆ ಅಷ್ಟು ಪಿಗ್ಮೆಂಟೇಷನ್ ಇಲ್ಲ, ಬಟ್ ಒಂದು ವರ್ಷದ ಹಿಂದೆ ಒಂಚೂರು ಇತ್ತು. ಸೊ ಆಗ ಇದನ್ನು ಯೂಸ್ ಮಾಡ್ತಿದ್ದೆ. ಬಟ್ ನಾನು ಅದು ಕತ್ತಿನ ಹಿಂದೆ ಇರುವಂಥ ಪಿಗ್ಮೆಂಟೇಷನ್ ಇದರಿಂದ ಹೋಯ್ತಾ ಏನೋ ನನಗೆ ಅಷ್ಟು I am not sure, but ನಾನು ಯೂಸ್ ಮಾಡೋದು ಮಾಡ್ತಾನೆ ಇದ್ದೆ. ಸೊ ಬೇಸಿಕಲಿ ನಾನು ಗ್ಲೈಕಾಲಿಕ್ ಆ್ಯಸಿಡ್ನ ಈ ರೀತಿ ನಾನು ಕಾಟನಲ್ಲಿ ತೊಗೋಬಿಟ್ಟು ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಲ್ಲಿ ಅಪ್ಲೈ ಮಾಡ್ತೀನಿ. ನನಗೆ ಪಿಗ್ಮೆಂಟೇಷನ್ ಅಂತ ಹೇಳೋಕ್ಕಾಗೋದಿಲ್ಲ, ಟ್ಯಾನ್ ಪ್ರಾಬ್ಲಮ್ ಜಾಸ್ತಿನೇ. Because ನಾನು ಹೇಳಿದಾಗೆ ಟೂ ವೀಲರ್ ಜಾಸ್ತಿ ಯೂಸ್ ಮಾಡ್ತೀನಿ ನೋಡಿ. ಆವಾಗ ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡಿದರೂ ಕೂಡ ತುಂಬ ಸರಿ ಬಿಸಿಲಲ್ಲಿ ಟೂ ವೀಲರ್ ಓಡಿಸಿದ್ರೆ ಟ್ಯಾನ್ ಆಗೇ ಆಗುತ್ತೆ. ಸನ್ಸ್ಕ್ರೀನ್ ಒಂದು ಮಟ್ಟಿಗೆ ಪ್ರೊಟೆಕ್ಷನ್ ಕೊಡುತ್ತೆ, ಬಟ್ ಕಂಪ್ಲೀಟಾಗಿ ಕೊಡುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು, ಫುಲ್ ಸ್ಲೀವ್ಸ್ ಬಟ್ಟೆ, ಟೀ ಶರ್ಟ್, ನೀವು ಕುರ್ತಾ ಏನು ಹಾಕ್ತೀರಾ ಅದು ಫುಲ್ ಸ್ಲೀವ್ಸ್ ಇದ್ದರೆ ಒಳ್ಳೆಯದು, ಟ್ಯಾನ್ ಆಗೋದಿಲ್ಲ. ಸೊ ದಿನಾಗಲೂ ನಾನು ಫುಲ್ ಸ್ಲೀವ್ಸ್ ಹಾಕ್ಕೊಳ್ಳೋಕ್ಕಾಗೋದಿಲ್ಲ ಅಲ್ಲ, ಸೊ ಟ್ಯಾನ್ ಆಗೇ ಆಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ವಾರಕ್ಕೆ ಒಮ್ಮೆ ಈ ರೀತಿ ನಾನು ತಲೆಗೆ ಅಪ್ಲೈ ಮಾಡ್ತೀನಲ್ವ, ಅದೇ ರೀತಿಯಲ್ಲಿ ನನಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆ ಕೈ ಮೇಲೆ, ನನ್ನ ನಕ್ಕಲ್ಸ್ ಮೇಲೆ, ಮತ್ತು ಆನ್ my elbows ಇಲ್ಲೆಲ್ಲ ಹಾಕ್ಕೊಬಿಟ್ಟು ನಾನು ಇದನ್ನು ಕೂಡ 1 ಅವರ್ ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಈಗ ಈ ಒಂದು ಪಾಯಿಂಟ್ ಕೂಡ ಅಷ್ಟೇ, ವಾರಕ್ಕೊಮ್ಮೆನೇ ಹಾಕೋಬೇಕು. ನೀವು Glycolic acid ಎಲ್ಲ ಅಪ್ಲೈ ಮಾಡ್ತಿದ್ರು ಅಷ್ಟೇ, please use it only weekly once. ನಿಮಗೆ ತುಂಬಾ ರೂಢಿ ಆಗಿದ್ದರೆ 2 ಸರಿ ಯೂಸ್ ಮಾಡ್ಬೋದು. 2ರಿಂದ 3 ಸರಿ ಕೂಡ ನಾನು ಸಜೆಸ್ಟ್ ಮಾಡೋದಿಲ್ಲ. 2 times is more than enough ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೇನಾದರೂ ಬಾಡಿ ಓಡರ್ ಅಂದರೆ ಅಂಡರ್ ಆರ್ಮಲ್ಲಿ ತುಂಬಾ ಒಂಥರ ಸ್ವೆಟಿ ಸ್ಮೆಲ್ ಜಾಸ್ತಿ ಬರ್ತಾಯಿದ್ರೆ ವಾರಕ್ಕೆ ಒಮ್ಮೆ Glycolic acid ಅಲ್ಲೂ ಕೂಡ ನೀವು ಹಚ್ಕೋಬೋದು. ಈಗ ಕ್ರ್ಯಾಕ್ಡ್ ಹೀಲ್ ಸಮಸ್ಯೆಗೆ ಬರೋಣ. ಇದೊಂದು ತುಂಬಾ ಕಾಮನ್ ಪ್ರಾಬ್ಲಮ್, ನನಗಿದೆ ಈ ಒಂದು ಪ್ರಾಬ್ಲಮ್. ಸೊ ನಾನೇನು ಮಾಡ್ತೀನಿ, Glycolic ಆ್ಯಸಿಡ್ನ ತೊಗೋಬಿಟ್ಟು ಈ ರೀತಿ ನೀಟಾಗಿ ಒರೆಸ್ತೀನಿ ಕಾಟನ್ ಬಾಲಿಂದ. ಸೊ ಇದೇನು ಮಾಡುತ್ತೆ, ಇದು ಎಕ್ಸ್ಫೋಲಿಯೇಟಿಂಗ್ ಲಿಕ್ವಿಡ್ ಅಂತ ಹೇಳಿದ್ನಲ್ವ, ಟಾಪ್ ಲೇಯರ್ನ ತೆಗೆದುಬಿಡುತ್ತೆ, ಕ್ಲೀನ್ ಮಾಡುತ್ತೆ. ಸೊ ಆದ್ರಿಂದ ನಿಮ್ಮ ಟಾಪ್ ಲೇಯರಲ್ಲಿ ಇರುವಂಥ ಕ್ರ್ಯಾಕ್ ನೀಟಾಗಿ ಕಿತ್ಕೊಂಬಂದ್ಬಿಡುತ್ತೆ. ಸೊ ಇದು ಕೂಡ ಒಂದೇ ಸರಿ ರಿಸಲ್ಟ್ ಕೊಟ್ಬಿಡುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ವಾರಕ್ಕೆ 2 ಸರಿ ಮಾಡಿ ಖಂಡಿತವಾಗ್ಲೂ ರಿಸಲ್ಟ್ ಕಾಣ್ಬೋದು. ಸೊ ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, Glycolic ಆ್ಯಸಿಡ್ನಿಂದ ಒರೆಸಿದ ನಂತರ please moisturise it. Moisturiser use ಮಾಡೋದನ್ನು ಮರಿಬೇಡಿ, that is even more important. So guys, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಈ ಪ್ರಾಡಕ್ಟ್ ತುಂಬಾ ಹೆಲ್ಪ್ ಆಗಿದೆ, ಹೆಲ್ಪ್ ಮಾಡಿದೆ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡಿದ್ದು. ಪ್ಲೀಸ್ ಏನಾದರೂ ಕೇಳೋಕ್ಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Take care, see all guys in my next video. Bye.